ಶುಭೋದಯ ವೀಕ್ಷಕರೇ, ಎಲ್ಲರಿಗೂ ಒಳ್ಳೆಯದಾಗಲಿ. ಇಂದು ನಾನು ನಿಮಗೆ ನೀವು ಪ್ರೀತಿಸಿ ನಿಮ್ಮನ್ನು ಬಿಟ್ಟು ದೂರ ಹೋಗಿರುವಂತಹ ವ್ಯಕ್ತಿಯನ್ನು ಕ್ಷಣಾರ್ಧದಲ್ಲಿ ನಿಮ್ಮಂತೆ ಮಾಡ್ಕೊಳ್ಬೋದು. ಅದು ಈ ಒಂದು ತಂತ್ರವನ್ನು ಮಾಡುವುದರಿಂದ. ಅದು ಯಾವ ತಂತ್ರ ಮತ್ತು ಹೇಗೆ ಮಾಡಬೇಕು ತಿಳಿಯೋಣ. ಮೊದಲಿಗೆ ವೀಕ್ಷಕರೇ, ನೀವು ಒಂದು ನಿರ್ಜನವಾದ ಪ್ರದೇಶದಲ್ಲಿ ಕುಳಿತು ಈ ಒಂದು ತಂತ್ರವನ್ನು ಮಾಡಬೇಕು. ಇಂದು ಅಮಾವಾಸ್ಯೆ ಆಗಿರುವುದರಿಂದ ಇಂದೇ ಈ ಒಂದು ತಂತ್ರವನ್ನು ಪ್ರಯೋಗ ಮಾಡಿ ನೋಡಿ. ಇದಕ್ಕೆ ಬೇಕಾಗಿರುವಂಥದ್ದು ಒಂದು ಲಿಂಬೆ ಹಣ್ಣನ್ನು ತೆಗೆದುಕೊಳ್ಳಿ ವೀಕ್ಷಕರೇ. ಆ ಒಂದು ಲಿಂಬೆ ಹಣ್ಣಿನ ಮೇಲೆ ನೀವು ಇಷ್ಟಪಟ್ಟ ವ್ಯಕ್ತಿಯ ಹೆಸರನ್ನು ಬರಿಬೇಕಾಗುತ್ತೆ. ಇದಾದ ನಂತರ ಒಂದು ತಟ್ಟೆಯಲ್ಲಿ ಕೆಂಪು ನೀರನ್ನು ಮಾಡಿಕೊಂಡು ಆ ಒಂದು ತಟ್ಟೆಯ ಮಧ್ಯಭಾಗದಲ್ಲಿ ಈ ರೀತಿಯಾಗಿ ನೀವು ಒಂದು ಕಪ್ಪು ಎಳ್ಳು ಬರುತ್ತಲ್ಲ, ಆ ಒಂದು ಕಪ್ಪು ಎಳ್ಳನ್ನು ತೆಗೆದುಕೊಳ್ಳಿ. ಆ ಒಂದು ಕಪ್ಪು ಎಳ್ಳಿನ ಮಧ್ಯಭಾಗದಲ್ಲಿ ಈ ಒಂದು ಲಿಂಬೆಹಣ್ಣನ್ನು ಇಡಬೇಕು. ಇಡುವಾಗ 4 ಭಾಗವಾಗಿ ಕಟ್ ಮಾಡಿಕೊಳ್ಳಿ. ಕಟ್ ಮಾಡಿರುವಂತಹ ಆ ಒಂದು ಲಿಂಬೆಹಣ್ಣಿಗೆ ಅರಿಶಿಣ ಕುಂಕುಮವನ್ನು ತುಂಬಬೇಕು. ಇದಾದ ನಂತರ ಆ ಒಂದು ಲಿಂಬೆಹಣ್ಣಿನ ಮೇಲೆ ಕರ್ಪೂರವನ್ನು ಹಚ್ಚಬೇಕಾಗುತ್ತೆ. ಹೀಗೆ ಹಚ್ಚಿ ಈ ಒಂದು ತಂತ್ರವನ್ನು ಮಾಡುವುದರಿಂದ ನೀವು ಇಷ್ಟಪಟ್ಟಂಥ ವ್ಯಕ್ತಿ ಅಥವಾ ನೀವು ನಿಮ್ಮನ್ನು ಬಿಟ್ಟೋಗಿರ್ತಾರಲ್ಲ ಅಂತಹ ವ್ಯಕ್ತಿ ಅದೆಷ್ಟೇ ದೂರದಲ್ಲಿದ್ದರೂ ಎಂತಹ ಸ್ಥಿತಿಯಲ್ಲಿದ್ದರೂ ಒಮ್ಮೆಯಾದರೂ ನಿಮಗೆ ಕಾಲ್ ಮಾಡ್ತಾರೆ ಮತ್ತು ನಿಮ್ಮ ಬಗ್ಗೆ ವಿಚಾರಿಸುತ್ತಾರೆ. ನಿಮ್ಮ ಬಗ್ಗೆ ವ್ಯಾಮೋಹ ಬರುತ್ತೆ, ಮತ್ತೆ ನಾನು ಅವನೊಟ್ಟಿಗೆ ಹೋಗಬೇಕು ಎನ್ನುವಂತಹ ವ್ಯಾಮೋಹ ಹೆಚ್ಚಾಗುತ್ತೆ ಹೀಗೆ ಮಾಡುವುದರಿಂದ. ಮತ್ತು ಈ ಒಂದು ತಂತ್ರವನ್ನು ನೀವು ಪ್ರತಿ 3 ಅಮಾವಾಸ್ಯೆ ಮಾಡಬೇಕು. ಮಾಡಿದ್ದೇ ಆದಲ್ಲಿ ಈ ಒಂದು ತಂತ್ರ ಫಲಿಸುತ್ತೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಕಾಲ್ ಮಾಡಿ ಪರಿಹಾರನ ಕಂಡುಕೊಳ್ಬೇಕಾಗುತ್ತೆ. ಹಾಗೆ ಇದೆಲ್ಲ ಆದ ನಂತರ ಆ ಒಂದು ಲಿಂಬೆಹಣ್ಣು ಮತ್ತು ಕೆಂಪು ನೀರನ್ನು ನೀವು 3 ರಸ್ತೆಯ ಮಧ್ಯೆ ಚೆಲ್ಲಿ ಬರಬೇಕು. ಹೀಗೆ ಮಾಡುವುದರಿಂದ ನೀವು ಇಷ್ಟಪಟ್ಟ ವ್ಯಕ್ತಿ ಅದೆಲ್ಲೇ ಇದ್ದರೂ ಹೇಗೆ ಇದ್ದರೂ ನಿಮ್ಮಂತೆ ಆಗುವುದಂತೂ ಸತಸಿದ್ಧ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಒಂದು ಕರೆ ಮಾಡಿ. ಧನ್ಯವಾದಗಳು.